ನಮಸ್ಕಾರ ಬಂಧುಗಳೇ, ಶರಣಬಸು ಕಮಲಾಪುರ ಅಂತ ಯಾದಗಿರಿ ಜಿಲ್ಲಾ ಉಪಾಧ್ಯಕ್ಷ KRS party. ನಾವು ಇವತ್ತು ಇಲ್ಲಿ ವಿಡಿಯೋ ಮಾಡೋ ಲೈವ್ ಮಾಡೋದು ಏನಪ್ಪ ಅಂತಂದರೆ, ಇವತ್ತು ಇಲ್ಲಿ ನೆರಗ ಕೃಷಿ ಹೊಂಡಿಂದು ರೈತರು ಒಂದು ಸುಮಾರು ಇಲ್ಲಿ ದುಡ್ಡು ಕೊಟ್ಟರೆ ಕೆಲಸ ಆಗ್ತೈತೆ, ಇಲ್ಲ ಯಾವುದೇ ಕೆಲಸ ಆಗೋದಿಲ್ಲ ಅಂತ ಹೇಳಿದರು. ಬಂದು ವಿಚಾರಿಸಿದಾಗ ಎಲ್ಲ ಪೇಪರ್ಗಳು ಚೆಕ್ ಮಾಡಿದಾಗ ಇಲ್ಲಿ ಏನು ವೈಫಲ್ಯ ಎದ್ದು ಕಾಣಿತು. ಆಮೇಲೆ ಲೆಟ್ರ್ VO ಸರ್ಗೆ, EO ಸರ್ಗೆ ಒಂದು ತಾಲೂಕ್ ಪಂಚಾಯತಿ ಇಲ್ಲಿ ಯಾದಗಿರಿ ಜಿಲ್ಲಾ ಪಂಚಾಯತ್ ಯಾದಗಿರಿ ತಾಲೂಕ್ ಪಂಚಾಯತ್ ಕಾರ್ಯಾಲಯ ಹುಣಸಗಿ ತಾಲೂಕು ಆಫೀಸಿಗೆ ಇಲ್ಲಿ ಬಂದಿದ್ದೀವಿ ನಾವೆಲ್ಲ. ನನ್ನ ಜೊತೆ ಯಾದಗಿರಿ ಜಿಲ್ಲಾ ಉಪಾಧ್ಯಕ್ಷ ರೈತ ಘಟಕ ರಮೇಶ್ ಅಂಬಿಗೇರು ಮತ್ತು ಯಾದಗಿರಿ ಜಿಲ್ಲಾ ಜಂಟಿ ಕಾರ್ಯದರ್ಶಿ ಸೋಮನಗೌಡರು ಬಂದಿದ್ದಾರೆ ಮತ್ತು ನಮ್ಮ ಸದಸ್ಯರಿದ್ದಾರೆ. ಇದು ಬಂದಿರೋ ಲೈವ್ ಬಂದಿರೋ ಕಾರಣ ಏನಂದರೆ, ಕಾಂಚನಂ ಕಾರ್ಯಶುದ್ಧ, ಇಲ್ಲಿ ದುಡ್ಡು ಕೊಡದೆ ಯಾವುದೇ ಕೆಲಸ ಆಗ್ತಾ ಇಲ್ಲ ಅಂತ ಭಾಳಷ್ಟು ಜನ ಹೇಳ್ತಿದ್ರು. ಅದು ಇವತ್ತು ನಿಜ ಆಯಿತು. ನಿಜ ಆದಮೇಲೆ ಸಾಕ್ಷಿ ಏನಾದರೂ ಇದಾವ ಏನಪ್ಪ ಅಂತ ಕೇಳಿದಲ್ಲೇ, ತಮ್ಮ ಹೆಸರೇನು? ಮಾಂತೇಶ್. ಮಾಂತೇಶ್ ಅವರು ದುಡ್ಡು ಕೊಟ್ಟಿರೋದು ವಿಡಿಯೋ ಮುಖಾಂತರ ತೋರಿಸಿ, ಅವ್ರಿಗೆ ತೋರಿಸಿ ಯಾವುದೇ ಆ್ಯಕ್ಷನ್ ತೊಗೊಂಡಿಲ್ಲ. ಇದರ ಅರ್ಥ ಏನನ್ನೋ ನಮಗಂತೂ ಒಂದು ಗುರ್ತಾಗ್ತಿಲ್ಲ. ಇವ್ರೇನು ಅವ್ರನ್ನೇನು ಪೋಷಣೆ ಮಾಡ್ತಾ ಇದ್ದಾರ ಭ್ರಷ್ಟಾಚಾರಿಗಳನ್ನ, ಏನು ಅದರಲ್ಲಿ ಇವ್ರು ಏನಾದರೂ ಪಾಲು ತಗೊಳ್ತಾ ಇದ್ದಾರಾ ಮೇಲಾಧಿಕಾರಿಗಳು? ಮೇಲಾಧಿಕಾರಿಗಳು ಗಮನಕ್ಕೆ ತಂದ ಮೇಲೇನು ಸರ್ ಈ ಥರ ಆಗ್ತಾ ಇದೆ, ಇದು ಇದೆ ಅಂತೇಳಿ ಪ್ರೂಫ್ ಸಂಗಟ ಕೊಟ್ಟರು ಇನ್ನೂ ಯಾವುದೇ ಕ್ರಮ ಜರುಗಿಸಿಲ್ಲ. ಇದರ ಅರ್ಥ ಏನು? ಮೇಲಾಧಿಕಾರಿಗಳು ಯಾವ ರೀತಿ ನಮ್ಮ ಈ ರೈತರಿಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಅಂತ ನಾನು ಕೇಳ್ಕೊಂಡೆ. ವಿಡಿಯೋ ಕೂಡ ಕಳಿಸಿದ್ದಾರೆ ಅಂತ ಅವ್ರಿಗೆ. ಸರ್ ಅವರು ಭಾಳ ರೈತರು ಕೂಡ ಫೋನ್ನಲ್ಲಿ ಮಾತಾಡಿದ್ದಾರೆ. ಮಾತಾಡಿದರೆ ಒಳ್ಳೆ ರಿಟರ್ನ್ ಯಾರಿಗೆ ಫೋನ್ಪೇ ಮಾಡಿದ್ರು, ಇವ್ರ ಫ್ರೆಂಡಿಗೆ ಫೋನ್ಪೇ ಮಾಡಿದ್ದಾರೆ. ಅವ್ರು 500 ರೂಪಾಯಿ ತೊಗೊಂಡಿದ್ದೀವಪ್ಪ ಅಂತ ಎಲ್ಲ ಕೇಳ್ಕೊಂಡು ಆ ವಿಡಿಯೋ ಸಿಕ್ಕ ಮೇಲೆ 500 ರೂಪಾಯಿ ರಿಟರ್ನ್ ಫೋನ್ಪೇ ಮಾಡಿದ್ದಾರೆ. ಇದ್ರ ಅರ್ಥ ಏನು? ಅದು ರಿಟರ್ನ್ ಸರ್ ತಮ್ಮಣ್ಣ ಬೈಲ್ಕುಂಟಿ ಅವರಿಗೆ ಫೋನ್ಪೇ ಮುಖಾಂತರ ಇಲ್ಲ ಸರ್ ತೊಗೊಂಡಿರೋದು.
ಯಾರಿಗೆ ಮಾಡಿದ್ರು ಸರ್ 500 ರೂಪಾಯಿ ಫೋನ್ ಪೇ?
ವಿಡಿಯೋ ನೋಡಿದ ತಕ್ಷಣ ಇವರು
ತೊಗೊಂಡಿರೋದು ಯಾವುದು? ದುಡ್ಡು ತೊಗೊಂಡಿರೋ ಯಾರು?
ತೊಗೊಂಡಿರೋದು ಟಿಕ್ಕು ಪವಾರ್.
ಟೀಕು ಪವಾರ್ ಅಂತ ಹೇಳಿ.
ಅವ್ರ ವರ್ಕ್ ಏನು?
ಏನು ವರ್ಕ್ ಮಾಡ್ತಾರೆ ಸರ್ ಅವ್ರು? ಯಾವ ಸೆಕ್ಷನ್ ಅವ್ರದ್ದು?
ಅವ್ರದ್ದು ಯಾವ ಸೆಕ್ಷನ್ ಇದೆ?
NRLM section ಬರ್ತದೆ ಆ್ಯಕ್ಚುಲಿ ಅವ್ರಿಗೆ.
ಈ ಕಂಪ್ಯೂಟರ್ ಆಪರೇಟರ್ ಇರ್ಬೋದು ಅವ್ರು ಬಹುಶಃ.
ತಾಲೂಕು ಪಂಚಾಯತಿಲಿ.
ಅಂತಂದ್ರೆ ಇಲ್ಲಿ VO ಆಫೀಸ್ನಲ್ಲಿ ಇವ್ರು ತಗೊಂಡಿರೋದು. ಇದೆಲ್ಲ ಗಮನಕ್ಕೆ VO sir ಗಮನಕ್ಕೆ ತಂದ್ರು ಕೂಡ ಇನ್ನೂವರೆಗೆ ಆಕ್ಷನ್ ಆಗಿಲ್ಲ.
ಯಾವಾಗ USR ಗಮನಕ್ಕೆ ಯಾವಾಗ ತಂದಿರಿ ನೀವು?
ಯಾವಾಗ ಅಂತಂದ್ರೆ
ಅವ್ರಿಗೆ ಅದು ಆದ ಒಂದು ವಾರದಾಗ ತಂದಿದ್ದೀವಿ ಸರ್.
ಒಂದು ವಾರ 15 ದಿನದಲ್ಲಿ ತಂದೆವು.
ಒಂದು ವಾರದಾಗ ಅವರಿಗೆ
ಈ ಥರ ಇಲ್ಲಿ ನಿಮ್ಮ ಕಚೇರಿಯಲ್ಲಿ ಲಂಚ ತೋತಾ ಇದ್ದಾರೆ ಅಂತ ನೀವು ಅವ್ರಿಗೆ ಮನವಿನೂ ಕೊಟ್ರಿ?
ಎಸ್ ವಿಡಿಯೋ ಕೂಡ ಹಾಕಿದೀವಿ ಅವ್ರಿಗೆ.
ಮನವಿ
ಎಸ್, ವಿಡಿಯೋ ಕೂಡ ಹಾಕಿದೀವಿ ಅವ್ರಿಗೆ
ಅವ್ರ ಮೇಲೆ
ಕೊಟ್ಟಿದ್ದೀವಿ, ವಿಡಿಯೋ ಕೂಡ ಹಾಕಿದ್ದೀವಿ.
ಡೈರೆಕ್ಟ್.
ಯಾವುದೇ ಕ್ರಮ ತೊಗೊಂಡಿಲ್ಲ?
ಇಲ್ಲ, ಇನ್ನೂವರೆಗೆ ಆಗಿಲ್ಲ.
ಕ್ರಮ ತಗೊಂಡಿಲ್ಲ ಅವ್ರು.
ಈಗ
ತಗೋತೀವಿ ಅಂತ ಹೇಳಿದ್ರೆ ಅವರು ವಿಡಿಯೋ ಹಾಕಿ ನಾನು ನೋಡ್ತೀನಿ, ನೋಡಿ ಕ್ರಮ ತಗೋತೀನಿ ಅಂದ್ರೆ ಯಾವುದೇ ಕಾರಣಕ್ಕೆ ತಗೊಂಡಿಲ್ಲ ಅವ್ರು ಕ್ರಮ.
ಇದು ಹಿಂಗಾದ್ಮೇಲೆ ಈ ರೈತರಿಗೆ ಯಾರೊಬ್ಬ ಸಾದಾ ಮನುಷ್ಯ, ಸಾದಾ ರೈತರು ಬಂದ್ರೆ ಯಾವ ಥರ ನ್ಯಾಯ ಸಿಗ್ಬೋದು? ಇದು ತಾಲೂಕ್ ಪಂಚಾಯತಿಯಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅಂದ್ರೆ ಗ್ರಾಮ ಪಂಚಾಯತಿಗಳಲ್ಲಿ ಅಲ್ಲಿ ಊರು ಪ್ರತಿ ಒಂದು ಗ್ರಾಮ ಪಂಚಾಯತಿಯಲ್ಲಿ ಈ ಸುತ್ತ ಮಾಡಲಿಕ್ಕೆ ವರ್ಷಾನುಗಟ್ಲೆ ಅಲ್ದಾಡ್ಬೇಕು. ಅವ್ರು ಇಲ್ಲಪ್ಪ 10,000 20,000 ಓಪನ್ಲಿ ಹೇಳ್ತಾರೆ ಅವ್ರು. ಯಾಕಂದ್ರೆ ನಮ್ಮ ರೈತರು ಇನ್ನೂವರೆಗೆ ಯಾರಿಗೆ ಲೆಟರ್ ಕೂಡ ಕೊಟ್ಟಿಲ್ಲ, ಯಾರಿಗೆ ಏನು ಸರ್ ಮಾಡಿಕೊಡಿ ಮಾಡಿಕೊಡಿ ಅಂತೇಳಿ ಕೇಳ್ಕೊಂಡ್ರು ಯಾರು ಅದು ಮನಸ್ಸಿನಲ್ಲಿ ಹಾಕೋಂತಿಲ್ಲ. ಅದಕ್ಕೋಸ್ಕರ ಇವತ್ತು ನಾವು ಲೆಟರ್ ಲೈವ್ ಮಾಡೋ ಮುಖಾಂತರ ಲೆಟರ್ ಕೊಡ್ಲಿಕ್ಕೆ ಬಂದಿದ್ದು. ಯಾವ ಥರ ರೆಸ್ಪಾನ್ಸ್ ಇದೆ ಏನು, ಒಂದು ವೇಳೆ ಇಲ್ಲಿ ರೆಸ್ಪಾನ್ಸ್ ಸಿಗದೇ ಇದ್ದಲ್ಲಿ ಯಾದಗಿರಿ ಜಿಲ್ಲಾ ಶಿವ ಸರ್ಗಿನೂ ಕೊಡ್ತೀವಿ ನಾವು. ಇದು ಯಾಕಂತಂದ್ರೆ ಇದು ಇಲ್ಲಿಗೆ ನಿಲ್ಲಬೇಕು, ಪ್ರತಿಯೊಬ್ಬರು ರೈತರ ಕೆಲಸ ಆಗಬೇಕು. ನಮ್ಮ ತೆರಿಗೆ ಹಣದಲ್ಲಿ ಅವ್ರು ಅಲ್ವಾ ಇವರೆಲ್ಲ ಪೇಮೆಂಟ್ ತೊಗೊಳ್ತಿರೋದು.
ನಮ್ಮ ತೆರಿಗೆ ಹಣದಲ್ಲೇ ತಾನೇ. ಅದಕ್ಕೋಸ್ಕರ ನಾವು ಕೇಳ್ಕೊಂಡಿವಿ, ಇದು ಎಲ್ಲ ಇಲ್ಲಿಗೆ ನಿಲ್ಬೇಕಂತೇಳಿ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ US ಅವ್ರಿಗೆ, ತಾಲೂಕ್ ಪಂಚಾಯತಿ ಸರ್ಗೆ ಇಲ್ಲಿ ಇದ್ದಾರೆ. ಮೇಗ ಅಲ್ಲಿ ಏನೋ ಆಫೀಸಲ್ಲಿ ಮೀಟಿಂಗ್ ಇದೆ, ಬರ್ತೀವಿ ಅಂತ ಹೇಳ್ಕೊಂಡ್ರು. ಈ ಸದ ನೋಡಿ ಇದನ್ನ ಓದಿ ಸರ್ ಕಳ್ಸ ಕರ್ಸ ಯಾವ ರೀತಿ ನೋತ್ರ ಯಾರಾದ್ರು ಓದ್ಲಾ ಬರ್ತಾರೆ VO sir ನೋಡೋಣ ಒಳಗಿದ್ದಾರೆ.
ಅವ್ರ ಕಲೆ
ಕೇಳ್ರಿ ಅವ್ರಿಗೆ, ಈಗ ನಿಮ್ಮ ಮೊದಲು ಮುಂಚೆ ಇದು ಮನವಿ ಕೊಟ್ಟರೆ ಅವ್ರ ಬಗ್ಗೆ ಯಾಕೆ ಕ್ರಮ ತೊಗೊಂಡಿಲ್ಲ, ಯಾಕಿಲ್ಲ, ಯಾಕೆ ನಿರ್ಲಕ್ಷ್ಯ
ಇಲ್ಲ
ನೇರವಾಗಿ ಬಂದು ಹೇಳಿದೀವಿ, ಮತ್ತು ಅವ್ರ ಮೊಬೈಲ್ ಕೂಡ ವಾಟ್ಸಪ್ ಮುಖಾಂತರ ಮಾಡಿದೀವಿ, ಸಾಕಿಷ್ಟ ಅಂತ ಹೇಳಿದಾರೆ ಅವರು.
ಮಾಡಕತ್ತೀರಿ? ನಿಮ್ಮ ಕಚೇರಿಯಲ್ಲಿ ಬಹಿರಂಗವಾಗಿ ದುಡ್ಡು ತೋತಾ ಇರ್ತ ಅಲ್ಲ, ನಿಮ್ಮ ತಾಲೂಕ್ ಪಂಚಾಯತಿಯಲ್ಲೇ ಬಹಿರಂಗವಾಗಿ ದುಡ್ಡು ತೋತಾ ಇದ್ರು ನೀವು ಅವ್ರ ಮೈ ನಾವು ಮನವಿ ಕೊಟ್ಟರೆ ಯಾಕೆ ಕ್ರಮ ತೊಗೊಂಡಿಲ್ಲ?
ನೆರಾಗ ಕೃಷಿ ಹೊಂಡಿಂದಲ್ಲ,
ಅವ್ರಿಗೆ ಮನೆಗೆ ವಿಡಿಯೋನ ಅವ್ರ ಗಮನಕ್ಕೆ ತಂದಿದೀವಿ ಅಂದರೆ, ಬಟ್ ಅವ್ರ ಕಣ್ಣಿಗೆ ಕಂಡಿರೋ ವಿಷಯನೇ ಐತಿ. ಮನೆಯಲ್ಲಿ
ಪಂಚಾಯತಿಯಲ್ಲಿ ಯಾವುದೇ ಕೆಲಸ ಕೂಡ ಆಗ್ತಾ ಇಲ್ಲ. ಈ ರೈತರು ಈ ಸುತ್ತಾಗ್ಲಿ, ಮನೆ ಹೆಸರಲ್ಲೇ ಮಾಡೋದಾಗ್ಲಿ, ಯಾವುದೇ ಪಂಚಾಯತಿ PDOಗಳು ಸರಿಯಾಗಿ ಬರ್ತಾ ಇಲ್ಲ.
ಒಂದು ಮನೆ ವರ್ಗಾವಣೆ ಮಾಡಿ ತಗೋಬೇಕಾದ್ರೆ 4 ವರ್ಷದಿಂದ
ಇದರ ಅರ್ಥ ಏನನ್ನೋದು ನಮಗಂತೂ ಗುರ್ತಾಗ್ತಾ ಇಲ್ಲ. ನೋಡು, ನೀವು ಒಂದು ಲೆಟರ್ ವಿಡಿಯೋ ಮಾಡಿದ್ವಿ, ಮೇಲಾಧಿಕಾರಿಗಳ ಗಮನಕ್ಕೂ ತರ್ತಾ ಇದ್ದೀವಿ. ಇದ್ರ ಬಗ್ಗೆ ಶಿಸ್ತಿನ ಕ್ರಮ ತೆಗೆದುಕೊಳ್ಬೇಕು. ಇನ್ನೊಂದು ಇದೆಲ್ಲಪ್ಪ,
ಇದು ಮನೆಗೆ
ನಿನ್ನ ಲೆಟರ್ನು ಕೊಡಬೇಕು.
ಇದು ಇಸುತ್ತಿಂದು
ಇದೆಲ್ಲ ಮನೆದು ವರ್ಗಾವಣೆದು ಇದು ಪೀಸ್ ಎರಡು
ಇಸುತ್ತು ಪ್ರಕಾರ ಎಷ್ಟು ದಿನ ಅದ್ದಾಡಿದ್ರಿ ನೀವು?
ಸರ್. ಅದು ಈಗ 3 ವರ್ಷ 10 ತಿಂಗಳು ಆಯ್ತು ಇವತ್ತು.
3 ವರ್ಷ 10 ತಿಂಗಳು ಆದರೂ ಕೂಡ ಇವ್ರದ್ದು ಇಸುತ್ತು ಮಾಡಿಲ್ಲ ಅಂತಂದರೆ ಅಧಿಕಾರಿಗಳು 3 ವರ್ಷ 10 ತಿಂಗಳಾದರೂ ಕೂಡ ಅಧಿಕಾರಿಗಳು ಇಸುತ್ತು ಮಾಡೋಕೆ ಟೈಮ್ ತೊಗೊಂತಾರಂತಂದರೆ ಈ ಯಾವ ಲೆಕ್ಕಕ್ಕೆ ಅಧಿಕಾರಿಗಳು ಇದ್ದಾರೆ?
6ನೇ ತಾರೀಕಿಗೆ 3 ವರ್ಷ 10 ತಿಂಗಳು ಆದ್ರೂ ಕೂಡ ವರ್ಗಾವಣೆ ಮಾಡಿಲ್ಲ. 2 ವರ್ಷ ಆಯಿತು.
ಅಧಿಕಾರಿಗಳು ಏನು ಕೆಲಸ ಮಾಡ್ತಾ ಇದ್ದಾರೋ, ಏನೇನೋ ಕತ್ತಿ ಗಿತ್ತಿ ಕಾಯಕ್ಕೆ ಹೋಗಿದಾರೋ
ಇದು
ಗೊತ್ತಾಗ್ತಾ ಇಲ್ಲ ಇದು ನಮ್ಗೆ. ಏನು ಇದಕ್ಕಿಂತ ಮೇಲಧಿಕಾರಿಗಳು ಕೂಡ
ಇದ್ರ ನಿರ್ಲಕ್ಷ್ಯ ಯಾಕೆ ವಹಿಸ್ತಾ ಇದ್ದಾರೆ ಅಂತಂದ್ರೆ
ಅರ್ಜಿ ಬಂದ ಮೇಲೆ ನೋಡಬೇಕಾದಂಥದ್ದು ಅವ್ರ ಕರ್ತವ್ಯ. ಮೇಲಧಿಕಾರಿಗಳು ಕೂಡ ಎಷ್ಟು ಅಧಿಕಾರಿಗಳು ನೀವೆಷ್ಟು ಇಸುತ್ತು ಮಾಡೀರಿ, ಪ್ರತಿ ತಿಂಗಳಲ್ಲಿ ಎಷ್ಟು ಇಸುತ್ತು ಮಾಡ್ತಾ ಇದ್ರಿ, ಯಾವ ಗ್ರಾಮದಲ್ಲಿ ಏನೇನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದನ್ನು ಇವರಿಗೆ ಲೆಕ್ಕಕ್ಕಿಲ್ಲ. ಅಧಿಕಾರಿಗಳು ಕೆಳಹಂತದ ಅಧಿಕಾರಿಗಳನ್ನ ಕೇಳ್ತಾ ಇಲ್ಲ ಅಂತಂದರೆ ಮೇಲಂತದ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? 3 ವರ್ಷ 10 ತಿಂಗಳ ಒಂದು ಇಸುತ್ತು ಮಾಡೋಕ್ಕೆ ಟೈಮ್ ತಗೊಂತಾರಂತಂದ್ರೆ ಅದು ಇವರು ಎಜುಕೇಶನ್ ಪರ್ಸನ್, ಇಂಥವ್ರ ಬಲ್ಲೇನ ಮಾಡಿಲ್ಲ ಅಂತಂದ್ರೆ.
ಸರ್, ನಾವು ಇದೇ ರೈತರು ಕೃಷಿ ಹೊಂಡದ್ದು ದುಡ್ಡು ತಗೊಂಡಿದ್ದಾರೆ ಅಂತೇಳಿ ನಿಮ್ಗೆ ವಿಡಿಯೋ ಕಳಿಸಿದ್ರಂತ, ಅದ್ರ ಬಗ್ಗೆ ಯಾವುದೇ ಕ್ರಮ ಯಾಕೆ ತಗೊಂಡಿಲ್ಲ ಅನ್ನೋದು ನಮ್ದು ಒಂದೇ ಕ್ವಶನ್.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಪ್ರತಿಯೊಂದು ಈ ಸುತ್ತಾಗಲಿ ಯಾವುದೇ ಮನೆ ಹೆಸರಲ್ಲೇ ಮಾಡೋದಲ್ಲಿ ಯಾವುದೇ ಕೆಲಸ ಆಗ್ತಾ ಇಲ್ಲ. ಇದು ಈ ಸುತ್ತಿಂದು 3 ವರ್ಷ 10 ತಿಂಗಳಾಯ್ತು, ಆದರೆ ಈ ಸುತ್ತು ಆಗಿಲ್ಲ ಸರ್.
ಹ್ಞೂ ಆಯ್ತು, ಅದನ್ನು ಗಮನಕ್ಕೆ ಬಂದಿದೆ ನನಗೆ, ಮಾಡಿದ್ದೀನಿ ಈಗ ನೋಟಿಸ್ ರೆಡಿ ಆಗಿದೆ,
ಅದು 3 ವರ್ಷ ಆದ್ರೆ ಇದು ನಮ್ದು ಈ ಲೆಟರ್ ಓದಿ ಹೇಳ್ತೀನಿ ಸರ್. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣ ಯಾದಗಿರಿ ಜಿಲ್ಲೆ ಕಡೆಯಿಂದ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತಿ ಹಾಗೂ ಮಾನ್ಯರೇ, ವಿಷಯ: ನೇರಾಗ ಕಾಮಗಾರಿ ಕೆಲಸವನ್ನು ಸ್ವತಃ ರೈತರ ಜಮೀನಿನಲ್ಲಿರುವ ಕೃಷಿ ಹೊಂಡ ಕಾಮಗಾರಿಗಳನ್ನು TC ಲಾಗಿನ್ನಿಂದ PDO ಲಾಗಿನ್ಗೆ ಮೂವ್ ಮಾಡಲು 2000 ರೂಪಾಯಿ ಲಂಚವನ್ನು ಬೇಡಿಕೆ ಇಟ್ಟಿರುತ್ತಾರೆ ಕುರಿತು. ಈ ಮೇಲ್ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂಥ ನಾನು ಮಾಂತೇಶ್ ತಂದಿ ಈರ್ಗಪ್ಪ ಸಾಕಿನ್ ಬೊಮ್ಮನಗುಡ್ಡ, ತಾಲೂಕು ಹುಣಸಗಿ, ಜಿಲ್ಲಾ ಯಾದಗಿರಿ ಇದ್ದು, ನನ್ನ ಕಾಮಗಾರಿಗಳಾದ ಫಸ್ಟ್ ಒಂದ ಇಬ್ಬರು ಇದ್ದಾರೆ ಸರ್ ಅವರು. ಒಬ್ಬರು ಚಂದ್ರಶೇಖರ್ ತಂದಿ ಲಂಕ್ಯಪ್ಪ, ಎರಡನೇದವನು ಚೆನ್ನಪ್ಪ ತಂದಿ ಮಲ್ಲಪ್ಪ ಕಟ್ಟಿಮನಿ. ಕಾಮಗಾರಿಗಳನ್ನು ನಾವು TC ಲಾಗಿನ್ನಿಂದ PDO ಲಾಗಿನ್ಗೆ ಮೂವ್ ಮಾಡಿ ಸರ್ ಎಂದು ತಾಲೂಕು ಪಂಚಾಯತಿನಲ್ಲಿ ನೇರವಾಗಿ ಸುನಿಲ್ TC sir ಕೇಳಿರುತ್ತಾರೆ. ಅವರು ಒಂದು ಕಾಮಗಾರಿಗೆ 1000 ರೂಪಾಯಿದಂತೆ ಎರಡು ಕಾಮಗಾರಿಗೆ 2000 ರೂಪಾಯಿಗಳಂತೂ ಕೊಡಬೇಕು ಎಂದು ಬೇರೆ ಸೆಕ್ಷನ್ ಅಧಿಕಾರಿಗಳಿಗೆ ಹೇಳಿರುತ್ತಾರೆ. ಅವರು ಹೆಸರು ಟೀಕು ಪವಾರ್, ಸೆಕ್ಷನ್ ಆಫೀಸರ್ ಟೀಕು ಪವಾರ್ ದುಡ್ಡು ಕೇಳಿರ್ತಾರೆ. ಟೀಕು ಪವಾರ್ ಸೆಕ್ಷನ್ ಆಫೀಸರ್ ಬೇರೆ ಇರುತ್ತದೆ. ಆದರೆ ಸುನಿಲ್ TC ಅವರು ಇವರ ಹತ್ತಿರ ಕಳಿಸಿರುತ್ತಾರೆ. ಇವರ ಹತ್ತಿರ ಬಂದು ಕೇಳಿದಾಗ ಇವರು ನೇರವಾಗಿ ನಮಗೆ 2000 ರೂಪಾಯಿ ಹಣವನ್ನು ನಮಗೆ ಕೊಡಿ ಎಂದು ಕೇಳಿರುತ್ತಾರೆ. ಅವರಿಗೆ 500 ರೂಪಾಯಿ ಹಣವನ್ನು ಮಾತ್ರ ನಗದು ರೂಪದಲ್ಲಿ ನೀಡಿರುತ್ತೇನೆ. ಇನ್ನುಳಿದ ಮೊತ್ತವನ್ನು ಫೋನ್ಪೇ ಮೂಲಕ ನಿಮಗೆ ಮಾಡಿ ಎಂದು ಹೇಳಿರುತ್ತಾರೆ. ಇನ್ನುಳಿದ ಮೊತ್ತವನ್ನು ಮಾಡದೇ ಇದ್ದರೆ ನಾನು ಯಾವ ಕಾಮಗಾರಿಗಳನ್ನು PDO login move ಮಾಡಿಸುವುದಿಲ್ಲ. ಅದಕ್ಕೆ ಆಯಿತು ಸರ್, ನಾವು ನಿಮ್ಮ ಫೋನಿಗೆ ಫೋನ್ಪೇ ಮೂಲಕ ಹಣವನ್ನು ಹಾಕುತ್ತೇವೆ ಎಂದು ಹೇಳಿ ಬಂದಿರುತ್ತಾರೆ. ಮತ್ತು ನಾವು ನಗದು ರೂಪದಲ್ಲಿ ನೀಡಿದ ಹಣವನ್ನು ವಿಡಿಯೋ ನನ್ನ ಹತ್ತಿರ ಇರುತ್ತದೆ. ಆದ ಕಾರಣ ದಯಾಳುಗಳಾದ ತಾವುಗಳು ಇದರ ಬಗ್ಗೆ ವಿಚಾರಣೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ರೈತರಿಗೆ ಆಗುತ್ತಿರುವ ಅನ್ಯಾಯ ಬಗ್ಗೆ ತಾಲೂಕು ಪಂಚಾಯತಿನಲ್ಲಿರುವ ಸಿಬ್ಬಂದಿಗಳಿಗೆ ಅರಿವು ಮೂಡಿಸಿ ತಮ್ಮ ಕಾರ್ಯಾಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಟೀಕು ಪವಾರ್ ಇವರನ್ನು ಸೇವೆಯಿಂದ ಅಮಾನತು ಮಾಡಿ ರೈತರಿಗೆ ನ್ಯಾಯ ಒದಗಿಸಬೇಕೆಂದು ನಾವು ನಿಮ್ಮ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.